ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TVಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹೆಸರುಬೇಳೆನ ಉಪಯೋಗಿಸಿ ಯಾವ ರೀತಿಯಾಗಿ ಹೆಸರುಬೇಳೆಯ ಉತ್ತಪ್ಪ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ಆರೋಗ್ಯಕರವಾದ ರೆಸಿಪಿ, ರುಚಿಕರವಾದ ರೆಸಿಪಿ. ಪ್ರತಿದಿನ ಏನಾದ್ರು ಒಂದು ತಿಂಡಿ ಮಾಡ್ತಾನೆ ಇರ್ತೀರ. ಈ ರೀತಿಯಾದಂಥ ಡಿಫ್ರೆಂಟ್ ಆದಂಥ ಬ್ರೇಕ್ಫಾಸ್ಟ್ ಆಗ್ಬೋದು ಅಥವಾ ನೈಟು ಲೈಟ್ ಡಿನ್ನರ್ಗಾಗ್ಬೋದು, ಇದನ್ನು ನೀವು ತಯಾರು ಮಾಡ್ಕೋಬೋದು. ಹಾಗೆ ಬನ್ನಿ, ಹೆಸರುಬೇಳೆಯ ಉತ್ತಪ್ಪ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೀವು ಸಹ ನೋಡ್ಕೊಳ್ಳೋರಂತೆ. ಹೆಸರುಬೇಳೆಯ ಉತ್ತಪ್ಪ ಮಾಡೋದಕ್ಕೋಸ್ಕರ ಮೊದಲಿಗೆ 1 ಕಪ್ ಅಳತೆಯ ಹೆಸರುಬೇಳೆನ ತೊಗೊಂಡಿರ್ತಕ್ಕಂಥದ್ದು. ಈಗ ಇಲ್ಲಿ ಒಂದು ಬಟ್ಲನ್ನ ತೊಗೊಂಡು ಆ ಬಟ್ಲಿಗೆ 1 ಕಪ್ ಅಳತೆಯ ಹೆಸರುಬೇಳೆನ ಹಾಕಿ, ಹಾಗೆ ಹೆಸರುಬೇಳೆ ಮುಳುಗುವಷ್ಟು ನೀರನ್ನು ಸಹ ಹಾಕಿ ಮೊದಲಿಗೆ ಹೆಸರುಬೇಳೆನೊಮ್ಮೆ ಚೆನ್ನಾಗಿ ತೊಳಿಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಹೆಸರುಬೇಳೆನ ತೊಳೆದಾಯಿತು. ನಂತರ ಹೆಸರುಬೇಳೆ ಮುಳುಗುವಷ್ಟು ನೀರನ್ನು ಹಾಕಿ ಸರಿಸುಮಾರು 4ರಿಂದ 5 ಗಂಟೆಗಳ ಕಾಲ ಇದನ್ನು ನೆನೆಸಬೇಕು. ನೀವೇನಾದರೂ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ತಯಾರು ಮಾಡಬೇಕು ಅನ್ನೋದಾದರೆ ಖಂಡಿತ ನೈಟೇ ಈ ರೀತಿಯಾಗಿ ನೆನೆಸಿದ್ರೆ ಸಾಕು. ಈಗಿದು ಕಂಪ್ಲೀಟಾಗಿ 4ರಿಂದ 5 ಗಂಟೆ ನೆನೆಲಿ. ಈ ಸಮಯದಲ್ಲಿ ಒಂದು ತಟ್ಟೆನ ಮುಚ್ಚಿ ಇಡೋಣ. ಈಗಿಲ್ಲಿ ತಾವು ನೋಡ್ತಾ ಇರ್ಬೋದು, ಸರಿಸುಮಾರು 4ರಿಂದ 5 ಗಂಟೆಗೂ ಹೆಚ್ಚು ಕಾಲ ಹೆಸರುಬೇಳೆ ಚೆನ್ನಾಗಿ ನೆಂದಿರ್ತಕ್ಕಂಥದ್ದು, ನೆಂದು ಉಬ್ಬಿರ್ತಕ್ಕಂಥದ್ದು. ಈ ರೀತಿ ಹೆಸರುಬೇಳೆನ ಚೆನ್ನಾಗಿ ನೆನೆಸಾದ ನಂತರ ಈಗಲೊಂದು ಮಿಕ್ಸಿ ಜಾರ್ನ ತೊಗೊಂಡಿರ್ತಕ್ಕಂಥದ್ದು. ಮಿಕ್ಸಿ ಜಾರ್ಗೆ 1 ಟೀ ಸ್ಪೂನಷ್ಟು ಜೀರಿಗೆನ ಹಾಕಿ, ಹಾಗೆ 4 ಹಸಿಮೆಣಸಿನಕಾಯಿನ ಮಧ್ಯಕ್ಕೆ ಮುರಿದು ಬಳಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ 1 ಇಂಚಷ್ಟು ಹಸಿ ಶುಂಠಿ. ಈ ಎಲ್ಲ ಪದಾರ್ಥಗಳ ಜೊತೆಗೇನೆ ಚಿರೋಟಿ ರವೆ 2 ಟೇಬಲ್ ಸ್ಪೂನಷ್ಟು, ಹಾಗೆ ಕಡಲೆ ಹಿಟ್ಟು 2 ಟೇಬಲ್ ಸ್ಪೂನಷ್ಟು, ಮೊಸರನ್ನು ಸಹ 2 ಟೇಬಲ್ ಸ್ಪೂನಷ್ಟು ಹಾಕಿ, ಹಾಗೆ ರುಚಿನ ಮತ್ತಷ್ಟು ಎನ್ಹಾನ್ಸ್ ಮಾಡೋದಕ್ಕೋಸ್ಕರ 1 ಟೀ ಸ್ಪೂನಷ್ಟು ಸಕ್ಕರೆಯನ್ನು ಸಹ ಬಳಸ್ತಾ ಇರ್ತಕ್ಕಂಥದ್ದು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಈ ಎಲ್ಲ ಪದಾರ್ಥಗಳ ಜೊತೆಗೇ ನಾವೇನು ಮೊದಲೇ ನೆನೆಸಿದ್ವಲ್ಲ ಹೆಸರುಬೇಳೆ, ಆ ಹೆಸರುಬೇಳೆನ ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಬೇಕಾಗತ್ತೆ. ಒಟ್ಟಾರೆಯಾಗಿ ನಾವು ನೆನೆಸಿರ್ತಕ್ಕಂಥ ಹೆಸರುಬೇಳೆನ 2 ಬಾರಿ ರುಬ್ಬಬೇಕು. ಅಂದರೆ ಒಂದು ಸರಿ ಮಿಕ್ಕೆಲ್ಲ ಪದಾರ್ಥಗಳ ಜೊತೆ ಇನ್ನೊಂದು ಸರಿ ಬರೀ ಹೆಸರುಬೇಳೆನೇ ರುಬ್ಬಿ ಹಾಕಿದ್ರೆ ಆಗುತ್ತೆ. ಈಗ ರುಬ್ಬೋದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕು, ತುಂಬ ತೆಳ್ಳಗೆ ರುಬ್ಕೊಬಾರ್ದು. ನೋಡಿ, ಮಿಕ್ಸಿ ಜಾರ್ಗೆ ಹಾಕಿದಂಥ ಎಲ್ಲ ಪದಾರ್ಥನೂ ಈ ಒಂದು ಅದಕ್ಕೆ ಗಟ್ಟಿಯಾಗಿ ರುಬ್ಬಿರ್ತಕ್ಕಂಥದ್ದು. ಈಗ ಬರೀ ಹೆಸರು ಬೇಳೆನ ಮಾತ್ರ ಒಂದು ರೌಂಡ್ ಹಾಕಿ ರುಬ್ಬಬೇಕಾಗತ್ತೆ. ಈ ರೀತಿ ಇನ್ನುಳಿದಂಥ ನೆಂದಂಥ ಹೆಸರು ಬೇಳೆನೂ ಹಾಕಿದ ನಂತರ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಸಹ ಗಟ್ಟಿಯಾಗಿ ರುಬ್ಕೊಬೇಕು. ಈಗಿಲ್ಲಿ ಹೆಸರು ಬೇಳೆನೂ ನುಣ್ಣಗೆ ಗಟ್ಟಿಯಾಗಿ ರುಬ್ಬಿ ಬಟ್ಲಿಗೆ ಹಾಕ್ತಾ ಇರ್ತಕ್ಕಂಥದ್ದು. ಹಾಗೆ ತಾವಿಲ್ಲಿ ನೋಡ್ತಾ ಇದ್ದರೆ ಟೊಮೊಟೊ ಹಣ್ಣು, ಕ್ಯಾರೆಟು, ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ಮನ ಒಂದು ಅದಕ್ಕೆ ಕಟ್ ಮಾಡಿ ಇಟ್ಟಿರ್ತಕ್ಕಂಥದ್ದು. ಬೇಕಿದ್ರೆ ಈ ಸಮಯದಲ್ಲೇ ನೀವು ಹಿಟ್ಟಿನ ಜೊತೆ ಎಲ್ಲನೂ ಬೆರೆಸಿ ಉತ್ತಪ್ಪನ ರೆಡಿ ಮಾಡ್ಕೋಬೋದು. ಬಟ್ ಆ ರೀತಿ ಮಾಡೋ ಬದಲು ನಿಮ್ಗೆ ಇನ್ನೂ ರುಚಿ ಹೆಚ್ಚು ಬೇಕಂದರೆ ನಾವು ಸಪ್ರೇಟಾಗಿ ಎಲ್ಲನೂ ಮಿಕ್ಸ್ ಮಾಡಿ ಉತ್ತಪ್ಪ ಹಾಕಾದ ನಂತರ ಮೇಲುಗಡೆ ಈ ಒಂದು ತರಕಾರಿಗಳನ್ನ ಹಾಕಿ ಬೇಯಿಸ್ಕೊಳ್ತೇವೆ. ಅದಕ್ಕೂ ಮೊದಲು ಹೆಸರುಬೇಳೆ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಈ ರೀತಿಯಾಗಿ ಇದನ್ನು ಮಿಕ್ಸ್ ಮಾಡಿದ ನಂತರ ಈಗಿಲ್ಲಿ ಮತ್ತೊಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ ನೋಡಿ ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿ, ಹಾಗೆ ಈ ರೀತಿ ಬಹಳ ಚಿಕ್ಕದಾಗಿ ತುರಿದಂಥ ಒಂದು ಕ್ಯಾರೆಟ್, ಈರುಳ್ಳಿ ಥರನೇ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಟೊಮೊಟೊ ಹಣ್ಣು, ಹಾಗೆ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಕ್ಯಾಪ್ಸಿಕಮ್ ಅಂದರೆ ದಪ್ಪ ಮೆಣಸಿನಕಾಯಿನ ಹಾಕಿ, ಈಗ ಈ ಎಲ್ಲ ಪದಾರ್ಥಗಳ ಜೊತೆಗೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ತುಂಬ ರುಚಿಕರವಾದ ಹಾಗೆ ತಿನ್ನೋದಕ್ಕೆ ಮನಸ್ಸು ಬಹಳ ಇಷ್ಟಪಡ್ತಕ್ಕಂಥ ಒಂದು ಉತ್ತಪ್ಪ ಇದು. ನಿಮ್ಗೆ ಗೊತ್ತು, ಹೆಸರು ಬೇಳೆಯಿಂದ ಏನೇ ಮಾಡಿದ್ರೂ ಬಹಳ ಚೆನ್ನಾಗಿರುತ್ತೆ ರುಚಿ. ಅಂಥದ್ರಲ್ಲಿ ಇಷ್ಟೆಲ್ಲ ತರಕಾರಿಗಳು, ಇಷ್ಟೆಲ್ಲ ಮಸಾಲ ಪದಾರ್ಥಗಳನ್ನ ಹಾಕಿ ಒಂದು ಉತ್ತಪ್ಪನ ತಯಾರು ಮಾಡ್ತಾ ಇರೋದ್ರಿಂದ ಖಂಡಿತ ನೀವು ಒಳ್ಳೆ ರುಚಿನ ಪಡಿಬೋದು. ಈ ರೀತಿ ಇದನ್ನೆಲ್ಲ ಮಿಕ್ಸ್ ಮಾಡಿದ ನಂತರ ಈಗ ಊತಪ್ಪನ ಸಿದ್ಧ ಮಾಡೋದಕ್ಕೋಸ್ಕರ ಒಂದು ಕಾವಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಕಾವಲಿ ಬಿಸಿಯಾಗಿರ್ತಕ್ಕಂಥದ್ದು. ಸ್ವಲ್ಪ ನೀರನ್ನು ಚಿಮುಕಿಸಿ ಈ ರೀತಿ ಒಂದು ಟಿಶ್ಯೂ ಪೇಪರಿಂದ ಒರೆಸಿ, ತದನಂತರ ಈ ರೀತಿಯಾಗಿ 2 ಸೌಟಷ್ಟು ಸಂಪಣನ ಹಾಕಿ ನೀಟಾಗಿ ದೋಸೆನ ಸಿದ್ಧ ಮಾಡ್ಕೋಬೇಕು. ಅಂದರೆ ಊತಪ್ಪನ ನಾವು ಸೆಟ್ ದೋಸೆ ಯಾವ ರೀತಿ ಮಾಡ್ತೀವೋ ಆ ರೀತಿ ಮಂದಕ್ಕಿರಬೇಕು. ಇದನ್ನೆಲ್ಲ ಹಾಕಾದ ನಂತರ ನಾವು ಮೊದಲೇ ತರಕಾರಿಗಳನ್ನೇನು ಮಿಶ್ರಣ ಮಾಡಿಟ್ಟಿದ್ವಲ್ಲ, ಆ ತರಕಾರಿನ ಮೇಲೆ ಈ ರೀತಿ ಹಾಕಬೇಕಾಗತ್ತೆ. ಈ ರೀತಿ ತರಕಾರಿನೂ ಹಾಕಿ 30 ಸೆಕೆಂಡು ಈ ಉತ್ತಪ್ಪ ಬೆಂದಾದ ನಂತರ ಉತ್ತಪ್ಪ ಮೇಲೆ ತಮ್ಮ ಇಚ್ಛಾನುಸಾರ ಎಣ್ಣೆನೇ ಹಾಕಿ ಸಿದ್ಧ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಎಣ್ಣೆನೂ ಹಾಕಾದ ನಂತರ ಸರಿಸುಮಾರು 1 ರಿಂದ 1.5 ನಿಮಿಷ ಒಂದು ಕಡೆ ಈ ಒಂದು ಊತಪ್ಪನ ಬಿಸಿ ಮಾಡಿಕೊಂಡು ಸಿದ್ಧ ಮಾಡ್ಕೋಬೇಕು. ಏಕೆಂದರೆ ಮೇಲ್ಮೈ ಇರ್ತಕ್ಕಂಥ ಹಸಿ ಎಲ್ಲ ಹೋಗಬೇಕು. ತದನಂತರ ಮತ್ತೊಂದು ಕಡೆ ತಿರುಗಿಸಿ ಊತಪ್ಪನ ಸಿದ್ಧ ಮಾಡ್ಕೋಬೇಕು. ಈ ಊತಪ್ಪ ಸಿದ್ಧ ಮಾಡ್ತಾಯಿದ್ರೆ ಎಷ್ಟು ಒಳ್ಳೆ ಘಮಘಮ ಅಂತ ಅರೋಮ ಬರ್ತಾಯಿದೆ ಗೊತ್ತಾ? ನಿಜವಾಗ್ಲೂ ತರಕಾರಿಗಳು ಹಾಕಿರೋದ್ರಿಂದ, ಹೆಸರು ಬೇಳೆನ ಉಪಯೋಗಿಸಿ ಮಾಡಿರೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಬಹಳ ಉತ್ತಮವಾಗಿರುತ್ತೆ. ಮತ್ತು ಸ್ವಲ್ಪ ದೋಸೆ ಅಂದರೆ ಈ ಒಂದು ಊತಪ್ಪ ಮಂದ ಇರೋದ್ರಿಂದ ಹೊಟ್ಟೆನೂ ಸಹ ತುಂಬುತ್ತೆ. ನೀವು ತರಕಾರಿಗಳನ್ನ ದೋಸೆ ಮೇಲೆ ಹಾಗೇನೂ ಹಾಕ್ಬೋದು, ಅಥವಾ ತರಕಾರಿಗಳನ್ನ ಹಾಕಾದ ನಂತರ ಒಮ್ಮೆ ಈ ರೀತಿ ಪ್ರೆಸ್ ಮಾಡ್ಕೋಬೋದು. ಈಗಿಲ್ಲಿ ಒಂದು ಕಡೆ ಚೆನ್ನಾಗಿ ಬೆಂದು ಹಸಿ ಎಲ್ಲ ಕಡಿಮೆ ಆಗಿದೆ. ಈ ಸಮಯದಲ್ಲಿ ಮತ್ತೊಂದು ಕಡೆ ತಿರುಗಿಸಿ ಉಳಿದಂಥ 1 ರಿಂದ 1.5 ನಿಮಿಷ ಬೇಯಿಸ್ಕೋಬೇಕಾಗತ್ತೆ.
ಯಾವುದೇ ರೆಸಿಪಿ ಮಾಡಬೇಕಾದ್ರೂ ಮೊದಲಿಗೆ 1-2 ದೋಸೆ ಇದೇ ರೀತಿ ಬರ್ತಕ್ಕಂಥದ್ದು. ಯಾಕೆಂದರೆ ಕಾವಲಿ ಚೆನ್ನಾಗಿ ಹೊಂದ್ಕೋಬೇಕು ಕಾವು. ನಾವಿಲ್ಲಿ ಕಂಪ್ಲೀಟಾಗಿ ಮೀಡಿಯಮ್ ಅಥವಾ ಲೋ ಫ್ಲೇಮ್ನಲ್ಲೇ ಇದನ್ನು ಬೇಯಿಸ್ಕೊಳ್ತಾ ಇರ್ತಕ್ಕಂಥದ್ದು. ಮಂದ ಇರೋದ್ರಿಂದ ನಿಮಗೆ ಮೇಲ್ಮೈ ಚೆನ್ನಾಗಿ ಬೇಯಬೇಕಂದ್ರೆ ಈ ರೀತಿ ಕೆಳಗಡೆ ಸ್ವಲ್ಪ ಸಿಯೋದುಂಟು. ನೆಕ್ಸ್ಟು ದೋಸೆಗಳಾಗ್ತಾ ಕಾವಲಿ ಒಂದು ಕಾವು ಹದ ಸರೋಗ್ತಾ ಇನ್ನೂ ಚೆನ್ನಾಗಿ ಬರುತ್ತೆ ಉತ್ತಪ್ಪ. ಈಗಿಲ್ಲಿ ಮತ್ತೊಂದು ಕಡೆಯೂ ಉತ್ತಪ್ಪ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು ನೋಡಿ, ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಮಂದವಾಗಿ, ಎಷ್ಟು ಚೆನ್ನಾಗಿ ಸೂಪರಾಗಿ ಸಿದ್ಧವಾಗಿದೆ ಉತ್ತಪ್ಪ ಅಂಥೇಳಿ. ಅಂತೂ ಇಂತೂ ನೋಡೋದಕ್ಕೆ ಬಹಳ ಚೆನ್ನಾಗಿದೆ. ಇದನ್ನು ರುಚಿ ನೋಡಿ ಯಾವ ರೀತಿಯಾಗಿದೆ ಅಂತ ಖಂಡಿತ ತಿಳಿಸ್ತೀನಿ ಈಗ. ಹಾಗಿದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಹೆಸರು ಬೇಳೆನ ಉಪಯೋಗಿಸಿ ಹಾಗೆ ಮಿಕ್ಕೆಲ್ಲ ಪದಾರ್ಥಗಳನ್ನ ಉಪಯೋಗಿಸಿ ಯಾವ ರೀತಿಯಾಗಿ ಊತಪ್ಪನ ತಯಾರು ಮಾಡೋದು ಅಂತ ನೋಡಿಕೊಂಡ್ರೆ ತಮಗೂ ಸಹ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.